ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಪುರಸಭೆ ಘನತ್ಯಾಜ್ಯವನ್ನು ಗೊಬ್ಬರವನ್ನಾಗಿ ಪರಿವರ್ತಿಸಿ ರೈತರಿಗೆ ನೀಡುವ ಮೂಲಕ ರಾಜ್ಯಕ್ಕೆ ಮಾದರಿಯಾಗಿದೆ. ಸ್ವಚ್ಛ ಭಾರತ ಮಿಷನ್ 2 ಯೋಜನೆಯಡಿ ಆಳಂದ ಪುರಸಭೆ 18 ಸಾವಿರ ಟನ್ಗಳಷ್ಟು ತ್ಯಾಜ್ಯ ಸಂಗ್ರಹಿಸಿದ್ದು, ಇದರಲ್ಲಿ 17 ಸಾವಿರ ಟನ್ ವಿಲೇವಾರಿ ಮಾಡಿದೆ. ಮನೆ ಮನೆಯಿಂದ ಸಂಗ್ರಹಿಸಿದ್ದ ಹಸಿ ತ್ಯಾಜ್ಯದಿಂದ 40 ಸಾವಿರ ಟನ್ ರಾಸಾಯನಿಕ ಮುಕ್ತ ಗೊಬ್ಬರ ಉತ್ಪಾದನೆ ಮಾಡಲಾಗಿದ್ದು, ರೈತರಿಗೆ ಪ್ರತಿ ಟನ್ಗೆ 1500 ರೂಪಾಯಿಗೆ ಮಾರಾಟ ಮಾಡಲು ಉದ್ದೇಶಿಸಲಾಗಿದೆ. ದೂರದರ್ಶನದೊಂದಿಗೆ ಆಳಂದ ಪುರಸಭೆಯ ಮುಖ್ಯಾಧಿಕಾರಿ ಸಂಗಮೇಶ ವನಶೆಟ್ಟಿ, ಪುರಸಭಾ ವ್ಯಾಪ್ತಿಯಲ್ಲಿ ಸಂಗ್ರಹಿಸುವ ಘನತ್ಯಾಜ್ಯವನ್ನು ಗೊಬ್ಬರವಾಗಿ ಪರಿವರ್ತಿಸಿ ರೈತರಿಗೆ ನೀಡಲಾಗುತ್ತಿದೆ, ಇದರಿಂದ ರೈತರಿಗೂ ಅನುಕೂಲವಾಗಿದೆ ಎಂದರು.
ನಾವು ಸುಸ್ಥಿರ ಅಭಿವೃದ್ಧಿಗೆ ಘನತ್ಯಾಜ್ಯ ವಸ್ತು ನಿರ್ವಹಣೆಯಲ್ಲಿ ಒಂದು ಬಹಳಷ್ಟು ಆಧುನಿಕ ಯಂತ್ರಗಳನ್ನು ಅಳವಡಿಸಿಕೊಂಡು ಮುಂದಿನ ದಿನಗಳಲ್ಲಿ ಬಹಳಷ್ಟು ಪ್ರಗತಿ ಸಾಧಿಸಬೇಕಾಗಿ ಒಂದು ಯೋಜನೆಯನ್ನು ರೂಪಿಸಿಕೊಂಡಿರ್ತೀವಿ.
ಪುರಸಭೆಯ ಪರಿಸರ ಇಂಜಿನಿಯರ್ ರವಿಕಾಂತ ಮಿಸ್ಕೀನ್, ಪುರಸಭಾ ವ್ಯಾಪ್ತಿಯಲ್ಲಿ 10 ಟನ್ಗೂ ಅಧಿಕ ಕಸ ಸಂಗ್ರಹಿಸಿ ಅದನ್ನು ಗೊಬ್ಬರವನ್ನಾಗಿ ಪರಿವರ್ತನೆ ಮಾಡಲಾಗುತ್ತಿದೆ ಎಂದು ಹೇಳಿದರು.
ಸಿಮೆಂಟ್ ಫ್ಯಾಕ್ಟ್ರಿಗೆ ಕಳಿಸಬೇಕು ಅಂತ ತೀರ್ಮಾನಿಸಲಾಗಿದೆ. ಅದು ನಮ್ಮಲ್ಲಿ ಸಿಮೆಂಟ್ ಫ್ಯಾಕ್ಟ್ರಿ ನಿಯರ್ಲಿ ನಮ್ಮ ಹತ್ರ 100 ಕಿಲೋಮೀಟರ್ ದೂರ ಇದೆ. ಅದರಲ್ಲಿ ನಾವು ನಮ್ಮ GB ಮೀಟಿಂಗಲ್ಲಿ ಪ್ರಸ್ಥಾನ ಇಟ್ಟು ಮತ್ತು ಅವ್ರ ಜೊತೆ ನಾವು MOU ಮಾಡಿಕೊಂಡು ಆಲ್ರೆಡಿ MOU ಆಗಿದೆ ಇವರು ಸಿಮೆಂಟ್ ಅಲ್ಟ್ರಾಟೆಕ್ ಕಂಪ್ನಿ ಜೊತೆ. ಇನ್ನು ಬೇರೆ ಕಂಪ್ನಿಗಳ ಜೊತೆ MOU ಮಾಡ್ಕೊಳ್ಳೋ ಒಂದು ಯೋಜನೆ ರೂಪಿಸಿದ್ದೀವಿ.
ಸ್ಥಳೀಯರಾದ ಸಂಜಯ್ ನಾಯ್ಕ, ಪ್ರತಿನಿತ್ಯ ಸಂಗ್ರಹವಾಗುವ ಕಸವನ್ನು ರಸವನ್ನಾಗಿ ಪರಿವರ್ತಿಸುವ ಪುರಸಭೆಯ ಕಾರ್ಯ ಶ್ಲಾಘನೀಯ ಎಂದರು.
ಘನತ್ಯಾಜ್ಯ ವಸ್ತುವನ್ನು ಯಾವ ರೀತಿ ಫಿಲ್ಟರ್ ಮಾಡಿ ಜನರಿಗೆ ಖಾತ ರೂಪದಲ್ಲಿ ನೀಡ್ತಾ ಇದ್ದಾರೆ ಅಂದರೆ ಅದು ಸದ್ಬಳಕೆ ನಾವೆಲ್ಲರೂ ಮಾಡ್ಕೊಳ್ತಾ ಇದ್ದೀವಿ ಇಲ್ಲಿ. ಮತ್ತು ಇದರಿಂದ ನಾವು ಒಳ್ಳೆಯ ಬೆಳೆಯನ್ನು ಪಡೆಯಲಿಕ್ಕೆ ಸಾಧ್ಯವಾಗಿದೆ ಮತ್ತು ಹಾಗೂ ಆಳಂದದ ಸಂಪೂರ್ಣ ವಾತಾವರಣ ಸ್ವಚ್ಛವಾಗಿಡಲು ಸಹಕರಿಸುತ್ತಾ ಇದ್ದಾರೆ ಎಲ್ಲರೂ.